ಜೈಕಾರ ಕೂಗ್ರು.
ಚರಣನಿಗೆ.
ಜೈ. ಈ ಚರಣ್ ಅಣ್ಣವರು ಏನೋ ಪೂಜೆ ಮಾಡಿದಲ್ಲಿ PhD ಮಾಡ. ನಮಸ್ಕಾರ ಕರ್ನಾಟಕ, ಒಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ದೇಶ ಅಂದ್ರೆ ಇಂಡಿಯಾ, ರಾಜ್ಯ ಅಂದ್ರೆ ಕರ್ನಾಟಕ.
ಇವತ್ತು ಆಗಸ್ಟ್ 1, ನಾವೆಲ್ಲ ಹುಡುಗರು ಸೇರಿ ಗಣೇಶ ಹಬ್ಬಕ್ಕೆ ಚಪ್ರ ಪೂಜೆ ಇನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲಿಗೆ ಹೋಗಿ ತೋರಿಸ್ತೀನಿ ಏನೇನಾಯ್ತದೆ ನೋಡಿ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ನೋಡಿ. ಬಂದ್ರು ಬಂದ್ರು ಅಧ್ಯಕ್ಷರು ಬಂದ್ರು.
ಸುಮ್ಮನೆ ಇರೋ, ಫಸ್ಟ್ ಇದ್ ಮಾಡ್ರೋ.
ಬಿನ್ಗೆ ಹಿಡ್ಕೊ ಬಂದ್ರು ಅಧ್ಯಕ್ಷರು. ತಳೆಯನ್ ಬನ್ನಿ ಅಣ್ಣ, ಅದ್ರಲ್ಲಿ ಏನದೆ.
ನಮ್ಮ ನ್ಯಾಷನಲ್ BSS ಅಧ್ಯಕ್ಷರು.
ಸರಿ, ಚಪ್ಪಲಿ ಬಿಟ್ಬಿಟ್ಟು ಬರ್ರೋ ಎಲ್ಲಾರು. ಏನಾಗಲ್ಲ ಬರೋ, ಇವನ್ನೆಲ್ಲ ತೊಳೆಯಕ್ಕೆ.
ಬಂದರು ಬಂದರು ಬಾವ ಬಂದರು.
ಫುಲ್ ತೊಳಿಬೇಕು, ಅಲ್ಲಿ ಅಲ್ಲಿಲ್ಲ ಅಂದ್ರೆ ಹೋಗಿ ಹಿಡ್ಕೊ ಬರ್ಬೇಕು.
7676196 ಇನ್ಸ್ಟಾಗ್ರಾಮಲ್ಲಿ ಕಳಿಸ್ಬಿಡಿ, ಲಾ ಮಾಡ್ಕೊಂತೀನಿ.
ಡಿಲೀಟ್ ಮಾಡ್ಬೇಡ ಇದನ್ನ.
ಇನ್ನೊಂದ್ಸತಿ ನೀರ್ ಹಾಕೊಂಡ್ ಬಂದ್ಬಿಡು, ಆ ಕಡೆ ಇಟ್ಕೊಂಡ್ ಬಂದು. ಏಯ್ ಥು, ನನ್ ತಲೆ ಮೇಲೆ ಅಲ್ಲ ಕಣೋ.
ನಿನ್ ಕೈಯಲ್ಲಿರೋ ಕೊಳೆ ಎಲ್ಲ ಬಂದ್ಬಿಟ್ಟೈತಿ.
ಏಯ್, ಅದ್ರಲ್ಲಿರೋದು ಗೊಬ್ಬರಲ್ಲಿರೋದು.
ನಿನ್ ಕೈದು ಅಂತಾನೆ.
ಅರ್ಶಿನ ಮೆತ್ತುತ್ತಿರೋ ಆ ಉಪ್ಪು ಸಾಮಾನುಗಳು ತಗೊಬತ್ತೀವಿ ಹೋಗ್ಲಿ.
ಹೆಂಗ್ ಮೆತ್ತದು?
ಅದ್ರ ಮೇಲೆ ಉದುರ್ಸ್ಕೊಂಡು ಹಂಗೆ ಕೈಯಲ್ಲಿ ಸರ್ಕೊಂಡ್ ಬನ್ನಿ.
ಏನಾದ್ರೂ ತೊಂದರೆ ಇಲ್ಲ, ನನ್ನ ಹತ್ತಾಕೊಂಡವೆ. ಒಂದ್ ಯಾಕೆ ಮಾಡೋದೊಂದು
ಅದು 20 ಅಡಿ ಬರಲ್ಲ ಅಂದ್ರು, ಅದಕ್ಕೆ ಒಂದೊಂದು ಅಡಿ ಆ ಕಡೆ ಈ ಕಡೆ ಇದು ಮಾಡ್ತಾರೆ.
ಯಾವುದು ಅಂತಾನೆ 20 ಅಡಿ ಜಾಸ್ತಿ ಆಗಲ ಹೋಯ್ತದೆ ಅಂದ್ರು.
ಅರ್ಶಿನ ಹಾಕ್ತವ್ರೆ. ತಾಳಣ್ಣ, ಹಿಡ್ಕಂತೀನಿ ಹಿಡ್ಕಂತೀನಿ, ಬಂದೆ ತಾಳಣ್ಣ.
ಜೋಬಲ್ ಕೈ ಕಟ್.
ಹಾಂ, ನಾವು ಸ್ವಲ್ಪ ಹೆಲ್ಪ್ ಮಾಡೋಣ.
ಸಿಕ್ಕಾಪಟ್ಟೆ thanks, ತುಂಬಾ ದೊಡ್ಡ ಹೆಲ್ಪ್ ಆಯ್ತು ನಮ್ಮ ಡಿಪೋರಿಂದ.
ನಾವು ಹೆಲ್ಪ್ ಮಾಡ್ತಿದ್ದೀವಿ. ಹಾಂ, ಇವತ್ತು ಬಂದ್ಬಿಟ್ಟು ನಮ್ಮ ಆಗಸ್ಟ್ 1 ಗೊತ್ತಲ್ಲ ಏನು?
ನಿಮ್ಮ ಆಗಸ್ಟ್ 1.
ಹಾಂ, ಗಣೇಶ ಹಬ್ಬ ಬಂತು, ಅದಕ್ಕೋಸ್ಕರ ಚಪ್ಪರ ರೆಡಿ ಮಾಡ್ತಾ ಇದ್ದೀವಿ. ಚಪ್ಪರ ರೆಡಿ, ಚಪ್ಪರ ಪೂಜೆ ಬೇಕು.
ನಮ್ಮ ಅಧ್ಯಕ್ಷರು ಆಗ್ಲಿಂದ ಏನೋ ಹುಡುಕ್ ಕೊಂಚ ಹಾಕ್ತವ್ರೆ, ಏನು ಅಂತ ಗೊತ್ತಾಯ್ತಿಲ್ಲ. ಸಗಣಿ ಹಿಡ್ಕೊಂಡು ಬಾಂಗ್ಲಾದೇಶಕ್ಕೆ ಹೋಗೋರಿ.
ನಾನ್ ಯಾರು ಗೊತ್ತಾಯ್ತಾ? ಸ ಸ ಸ ಸ.
ಬರಲಿ ಬರಲಿ,
ಇಲ್ಲ ಕಣೋ,
ಕೆಲಸ ನಡೀತೈತಿ ಇಲ್ಲಿ.
ಈಗ ಸದ್ಯಕ್ಕೆ ಒಂದು ಒಂದು ತೋಡ್ರಿ ಸಾಕು.
ಪೂಜೆಗೆ ಒಂದೇ ಒಂದು ಅಷ್ಟೇ.
ಗಾಳಿಗೆ ಸ್ವಲ್ಪ ಆಳಕ್ಕೆ ತೋಡ್ರಣ, ಆಮೇಲೆ ಈ ಗಾಳಿ ಜೋರು, ಮಳೆ ಗಾಳಿ ಆಮೇಲೆ ನಿಂತ್ಕೋಬೇಕಲ್ಲ.
ತೋಡವ್ರೆ.
ಸಾಕೆಷ್ಟಿಷ್ಟು ಎಲ್ಲ ದೊಡ್ಡದಾಗಿರ್ತೈತೆ, ಮಳೆ ಗಾಳಿಗೆ ಅಲ್ಲಾಡ್ಬಿಟ್ಟೈತೆ ಅಂತ. ಭದ್ರವಾಗಿರ್ಲಿ ಅಷ್ಟೇ ನಿಮ್ಮ ಐಡಿಯಾ ಹೆಂಗಲ್ಲ. ಬೇಡ ಹೋಗ್ಲಿ, ಇವಾಗ ಹೋಯ್ತವನೆ.
ಯಾವನಾಗ್ಲೇ ಅಲ್ಲಿಗೆಲ್ಲ ಹೋದವ್ನು ಬಂದ ರಿವರ್ಸ್ ಬಂದ ಮತ್ತೆ.
ಒಂದು ಕಲ್ ಮೇಲೆ ಇಕ್ಕೊಂಡು ಅದ್ರಲ್ಲಿ ಇದು ಮಾಡೋಣ ಆಮೇಲೆ ಸುಮ್ಮನೆ ಪಾಪ ಬೀಳ್ತೈತಲ್ಲ.
ಅಷ್ಟೊಂದು ದೊಡ್ಡ ಕಲ್ಲೈತಾ?
ಏನೋ ಕಲ್ ಸಿಕ್ಕದೆ, ಏನೋ ಗೊತ್ತಿಲ್ಲ.
ವಾಟರ್ ಪಾಯಿಂಟು ನೀರು ಬಂದ್ಬಿಟ್ಟು ಅದ್ರಲ್ಲೇ ಹೊಡೀರಿ, ಇಲ್ಲ ಅಂದ್ರೆ ಕಲ್ಲಿದ್ರೆ.
8:30 9 ಗಂಟೆಗೆ ಬಂದವ್ರೆ.
ಇವಾಗ ಹಿಂಗ್ ಮಾಡ್ತಿರ್ಲಿಲ್ಲ ಇರೋ.
ಎತ್ಕೊಳ್ಳೋಣ ಎತ್ಕೊಳ್ಳೋಣ, ಎಲ್ಲ ಎತ್ಕೊಳ್ಳೋಣ. ಹ್ಞೂ ಓಹ್, ಎಲ್ಲಿ ಕುಂಟ್ಮಾನ ಬಂತ ಒಯ್ಕಿಲ್ಲ. ಹೈ ರ
ಏನು ಮಾಡಲ್ಲ ಕಣಗ,
ಕಣ.
ಏನೋ ತತ್ತ ಕೊಡಕ್ಕೆ
ಹ್ಞೂ ನೋಡ್ದ ಅಷ್ಟೇ ಅಣ್ಣ.
ಹಾಕೊಂಡು
ಅಲ್ಲಿಗೆ ಎತ್ಕೊಂಡು ಹೋಗ್ಬಿಡಿ.
ಹ್ಞೂ ಎತ್ಕೊಂಡೋಯ್ತೀವಿ.
ಇದೇನಾದ್ರು ಎತ್ತಿಟ್ಕೊಂಡ್ ಬಂದತ್ತಪ್ಪ, ಇಲ್ಲೇ ಇರೋ ಒಂದ್ ನಿಮಿಷ.
ಇಲ್ಲೇ ಇರಲಿ ಒಂದು ನಿಮಿಷ, ಪೂಜೆ ಮಾಡ್ಬಿಡ್ತೀವಿ.
ಹಿಂಗ್ ಕೆಲಸ ಮಾಡಿದ್ರೆ ಎಲ್ಲಪ್ಪ ಕೊಡ್ತಾರೆ ಸಂಬಳ ಅಂತ
ಹಾ, ಇಂಥವೆಲ್ಲ ಹಾಕಲ್ಲ, ಅಧ್ಯಕ್ಷರನ್ನ ಹೈಲೈಟ್ ಮಾಡ್ಬೇಕು, ಗೊತ್ತಾಯ್ತಾ?
ಸುಮ್ಮನೆ ಕುತ್ಕೊಳ್ಳಲ್ಲ. ಸಾಕಾಗತ್ತಾ?
ಹಾ, ಗಟ್ಟಿಗಿರ್ಲಿ ಅಷ್ಟೇ ಅಣ್ಣ, ನಮ್ಗೆ ಅಲ್ಲಾಡ್ಬಾರ್ದು.
ಆರೆ ಇಟ್ಕೊಬಿಡಿ, ಆರೆ ಇಟ್ಕೊಬಿಡಿ ಸ್ವಲ್ಪ.
ಎಲ್ಲ ಮಾಡ್ಕೊಳ್ರಿ, ತೋಡ್ಲೇ ಬಿಡ್ರಿ, ಹಂಗೆ ನಿಲ್ಸಿದ್ರು ಪರವಾಗಿಲ್ಲ, ತೋಡ್ಲಿ.
ಅದನ್ನ ಒಂದ್ಸಲಿ ಊರಾದ್ಮೇಲೆ ಮೇಲ್ ಕೆತ್ತಬಾರ್ದು. ಒಂದ್ಸಲಿ ಊರಾದ್ಮೇಲೆ ಮೇಲ್ ಕೆತ್ತಬಾರ್ದು ಅಂತ ಅಷ್ಟೇ.
ಹಾ,
ಈ ಚರಣ್ ಅಣ್ಣವರು ಏನೋ ಪೂಜೆ ಮಾಡೋದ್ರಲ್ಲಿ PhD ಮಾಡೋರಿ.
ಅಲ್ಲಾಡ್ಸ್ಕೊಂಡು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಸುಮ್ಮನೆ ಇರಲ್ಲ.
ಅವ್ರ ಟೈಮೇ ಟೈಮು,
ಡಾಕ್ಟರ್ ಚರಣ್ ಪುರೋಹಿತ್,
ಟೈಮೇ ಟೈಮ್ ಅವ್ರದ್ದು.
ಡಾಕ್ಟರ್ ಬ್ರೋ ಅವ್ರ ಅಣ್ಣ ಇವರು.
ಅಲ್ಲಿ ಯಾರಾದ್ರೂ ಹೆಂಗಸ್ರು ಹೋಗ್ಬೇಕಾ?
ಹೆಂಗೆ ಕಣ
ಕರೆಯಲ್ಲ <laughs>
ಈ ತರ ಎಲ್ಲ ಕೇಳ್ಬೇಡ ಇರೋದು.
ಅಣ್ಣ ನೀನೇ ಏನೋ ಬಿಡೋಣ, ಡಸ್ಟ್ ಓಮ್ ಅಂತ ಬರೆಯೋಣ, ಅಲ್ಲಿ ಓಮ್ ಓಮ್ ಅಂತ ಬರೆಯೋಣ ಸಾಕು.
ಏ ನಂಗ್ ಬರಲ್ಲ, ಸುಮ್ನೆ ಇರೋದು.
ಅಲ್ಲೇ ನೋಡಷ್ಟು ನೀನೇ ಅರ್ಧನಾರೀಶ್ವರ ಆಗ್ಬಿಡಿ ಇವತ್ತು.
ಹಾ ಅದು ಇಟ್ಕೊಂಬಂದು ಓಮ್ ಅಂತ ಬರೆಯೋಣ.
ಎಲ್ಲ
ರಂಗೋಲಿ ಬಿಡಕ್ ಬಂದ್ರು.
ನಾನಲ್ಲ, ಅವ್ರು ಬಿಡ್ತಾರೆ ಹೆಂಗಸ್ರುಗಳು.
ಅಯ್ಯೋ ನಮ್ಮ ದೊಡಮ್ಮ ಬಿಡ್ತವ್ರೆ, ಬಿಡ್ಲಿ ಬಿಡ್ಲಿ.
ಸಮ ಮಾಡ್ರಿ ಅಲ್ಲಿ ಮತ್ತೆ.
ಏ ಇಲ್ಲೇ ಇಷ್ಟೇ ಆಗ್ಲ ಸಾಕು, ಇಲ್ಲೇ ನಿಂತ್ಕೊಂಡ್ ಮಾಡೋದು
ಅಣ್ಣ ಈಗ ರಂಗೋಲಿ ಬಿಡ ಕೇಳು, ಫ್ಯಾನ್ ತರ್ತೀನಿ, ಸಗಣಿ ತಗೊಂಡ್ ಸಾರ್ಸಷ್ಟಕ್ಕೆ.
ಮತ್ ನೀನೇ ಬಿಡು.
ಏನು
ಏ ಚಂದ್ರಮ್ಮ ಕಂದ ಬಾ.
ಇನ್ನ ಈಗ ಎದ್ದು ಬತ್ತವ್ರೆ.
ಚಂದ್ರಮುಖಿ.
ಚಂದ್ರಮುಖಿ
ಬೇಡ, ಸುಮ್ನೆ ಇರಲ್ಲ. ನೋಡಪ್ಪ.
ಇವನ
ಏನ ಡ್ರಾಯಿಂಗ್ ಬುಕ್ ಮೇಲೆ ನಾನ್ ಏನಿಲ್ಲ, ಹಚ್ಚ ಹಾಕ್ಬಿಡ್ತೀನಿ
ಹಾ ಅವತ್ತು ಹೇಳಿದ್ದ
ಎಲ್ಲ ನೀರ್ ಹಾಕ್ರೇನೋ ಒಂಚೂರ.
ಹಿಂಗೆ ಸಿಂಗ್ ಸಿಂಗ್ ಅಂತ
ಹಾಕೈತೆ.
ಹಾಕದ ಹಾಕದೆ.
ಹಿಂಗೆ ಎರ್ಸ್ಬಿಟ್ಟು ಆರ್ಟ್ ಅನ್ನೋದು
ಅಷ್ಟೇ. ನವೀನೆಲ್ಲ ಬರ್ತದೆ.
ಸಾಕ್ ಬಿಡ.
ನಾನು ಓ
Free style rangoli,
ಇಲ್ಲ ಬಿಡಿ ಸಾಕು.
ಹಿಂಗೆ ಎರ್ಸೋದು
free style,
ಈ ಸೈಡಿಂದ ಒಂದು, ಈ ಸೈಡಿಂದ
ಅಯ್ಯೋ
ಈ ಸೈಡ್
ಒಂದು,
ಬಿಡಮ್ಮ, ಅದ್ರಲ್ಲಿ
ಸಾಕು.
creative rangoli.
ಮಧ್ಯೆ ಹಿಂಗೆ
ಇರೋದ್ರಲ್ಲಿ ಸಾಕು
ಆರ್ಟ್ ನಿಮ್ಗೆ ಅರ್ಥ ಆಯ್ತಿಲ್ಲ ಅದು ಅನ್ನೋದು ಕೇಳಿದ್ರೆ
ಅಲ್ವಾ? ಸಾಕು, ಅವ್ರು ಬಿಟ್ಕ ಸಾಕು ಅವ್ರು.
ಸಾಕು ಸಾಕು ಸುಮ್ಮನೆ ಈಗ
ಆಮೇಲೆ ಕೆಸರು ಮಾಡ್ಬಿಟ್ಟು ಅದು ಒಣಕಂಡ್ಲಿ, ಆಮೇಲೆ ಪೂಜೆ ಮಾಡೋಣ ಅನ್ಬೇಡ.
ಏನಂತ
ಲೇಟ್ ಆಯ್ತದೆ.
ಇಲ್ಲ ಲೇಟ್ ಆಗದೆ.
ಇನ್ನು ಯಾರು ಬಂದಿಲ್ಲ.
ಇನ್ನೂ ಯಾರೂ ಎದ್ದಿಲ್ಲ.
ವಿಡಿಯೋ ಮಾಡಪ್ಪ.
ಹೋಗ್ಬೇಕು, ಅದಕ್ಕೋಸ್ಕರನೇ ಬೇಗ ಬೇಗ ಮಾಡ್ತಾ ಇರೋದು.
ಅವನ ವರ್ಕ್ ಫ್ರಮ್ ಹೋಮ್.
ಏ ತುಂಬಾ ಬೇಗ ಮಾಡ್ತಾ ಇದೀನಿ, ಹೋಗಂಗಿರ್ಲಿಲ್ಲ ಅಂದ್ರೆ ಇನ್ನು ಎಷ್ಟು ಬೇಗ ಮಾಡ್ತಾ ಇದ್ದೋ ಗೊತ್ತಿಲ್ಲ.
ಅಪ್ಪ ಒಬ್ರ ಮೇಲೆ ಹೇಳ್ತೀರಾ ಕಣ್ರೋ, ಎಲ್ಲಾರು ಬರ್ಬೇಕಲ್ವೇನ್ರೋ?
ಕೆಲಸ ಮಾಡಿ ಮಾಡಿ ಬ್ಯಾತ ಹೋಗ್ಬಿಟ್ಟಿದ್ದೀನಿ.
ಕೈಯೆಲ್ಲ ನಡುಗ್ತಾ ಇದೆ ಪಾಪ ಡಿಂಪಲು. ಹತ್ತು ಗುಂಡಿ ತೋಡೋಣ ಅವಾಗಿಂದ.
ಹ್ಞೂ
ಅಲ್ಲೂ ಒಂದ್ ತೊಡ್ಕೊಬಿಟ್ರ ಅವ್ರಾಗ್ಲೇ.
ಅಣ್ಣ ಅಲ್ಲಿ ಏನೋ ಕಲ್ಸಿ ಕೊಡೋದು ಕಣಣ್ಣ.
ಕಲ್ಲ ಹಿಂಗೂ ಒಳಗಡೆ ತಕ್ಕತ್ತಾರ ಬಿಡು. ನಮ್ ಮುಖನೇ ಯಾಕೋ ಅಷ್ಟೊಂದು ಇದ್ ಮಾಡ್ಕತ್ತಿ, ಸುಮ್ನೆ ಇರಲ್ಲ.
ಅಧ್ಯಕ್ಷರು ಉಪಾಧ್ಯಕ್ಷರು ಒಬ್ರು ಇಲ್ಲ ಪಾಪ ಇದ್ದಿದ್ರೆ.
ಅಧ್ಯಕ್ಷರು ಉಪಾಧ್ಯಕ್ಷರು ಬರ್ತಾರೆ.
ಏಯ್ ಬಾರ ರಜಾ ಹಾಕ್ಬಿಟ್ಟು.
ಅವ್ನಿನ್ನೂ ಈಗ ರೆಡಿ ಆಯ್ತಾ ಇರ್ಬೋದು,
ಪಾಪ ಮೊನ್ನೆ ಇದು ವಿಸಕ್ ಹಂಗೆ ಮಾಡಿದ್ದು, ಅವನ್ಯಾರೋ ಬ್ಯಾಗ್ ಹಾಕೊಂಡು ಹೋಯ್ತಿದ್ದ
ಇನ್ನೂ ರೆಡಿನೇ ಆಗಿಲ್ಲ ಅಂತ ಅನ್ಸುತ್ತೆ ಅವನು.
ಹಾಂ
ಮನೆಯವನು, ಏನೋ ಅವ್ನ ಹೆಸ್ರ ಮಾಡ್ತಾ
ಚಾನಲ್ ಮುಖ ಇತ್ತು ಅಂದ್ರೆ
ರಂಗೋಲಿ ಬಿಟ್ಟವ್ರೆ.
ವಿಡಿಯೋ ಕರಿತೈತೆ.
ಹಾಂ ಓ ಬಂದೆ ಕಣಣ್ಣ, ಕರೀತವ್ರೆ ಅಧ್ಯಕ್ಷರು, ಹೋಗ್ಬೇಕು.
ಯೂಟ್ಯೂಬರೇ ಜಾಸ್ತಿ ಓಡುತ್ತೆ.
ಕೊಡೋಣ ಕೊಡೋಣ, ಏನೇನು ಬೇಕು
ತಗೊಳ್ಳೋ ಎಲ್ಲ ಎತ್ಕೊಂಡು ನಡಿಯೋ.
ಹೆಲ್ಪ್ ಮಾಡೋಣ. ಇನ್ನೊಂದು ಕೊಡೋಣ ತಟ್ಟೆನ.
ತಟ್ಟೆ ಹುಷಾರು, ಎತ್ಕೊಂಡು ನಡಿ.
ಇಲ್ಲಿ ಇಕ್ಕಾನೆ ಅಣ್ಣ. ಅಯ್ಯಯ್ಯಪ್ಪ.
ಒಂದೊಂದ್ ಗುಂಡಿಗೂ ಮಾಡ್ತಾರೆ ಇವ್ರು, ಹುಷಾರು.
ಏ ಇಲ್ಲ ಇಲ್ಲ ಕಣಣ್ಣ.
ಎಲ್ಲ ಗುಂಡಿಗೂ ಮಾಡ್ಬೇಕು ಭಯ.
ಎಲ್ಲ ಗುಂಡಿಗೆ ಅವ್ರೇ
ಎಲ್ಲ ಗುಂಡಿಗೂ
ಓ ಸರಿ, ನಾವು ಹೊರಟೋಯ್ತೀವಿ, ಸಾಯಂಕಾಲ ಆಯ್ತದೆ.
ಐನಾರು ನಾವು ಅವ್ರುಂಟು ನೀವುಂಟು.
ನಿಮ್ ಜೊತೆ ಅವರೇ ಅವರು ಇವರೇ ಇರೋದು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ಬರ್ಬೋದು ಅಷ್ಟೇ.
ಬಾ ಸುಮ್ಮನೆ ಮಾಡ್ರು.
ಒಳ್ಳೇದಾಗ್ಲಿ. ಕಿತ್ರು ಬರ್ಬಾರ್ದು, ಆ ಥರ ಇರ್ಲಿ ಶೆಡ್ಡು.
ಅವ್ರೆ ಚರಣ ಒಳ್ಳೆ ಹೆಣ್ ಸಿಗ್ಲಪ್ಪ,
ಗಣೇಶನ್ ಬಿಟ್ಮೇಲೆ ಅವ್ರು ಶೆಡ್ ಬಿಚ್ಚಾಕ್ ಬರ್ತಾರಲ್ಲ, ಬರ್ಬಾರ್ದು, ಹಂಗ್ ಮಾಡು ಪೂಜೆ ಸ್ಟ್ರಾಂಗ್ ಆಗಿ.
ಒಳ್ಳೆ ಹೆಣ್ ಸಿಗ್ಲಪ್ಪ.
ಸಿಮೆಂಟ್ ಮೂಟೆ ತರಿಸ್ಬಿಟ್ಟು ಉಯ್ತು ಬಿಟ್ಟು ನೀರ್ ಹಾಕ್ಬಿಡೋಣ.
ಒಳ್ಳೆ ಒಂದ್ 2-3 ಹೆಣ್ ಸಿಗ್ಲಪ್ಪ ನಿಂಗೆ.
2-3
ನಿಂಗೆ ಯಾವ್ದು ತಗೊಬರ್ಬೇಕು? 2-3 ಮದ್ವೆ ಆಗ್ಲಿ
ನಿನ್ಗೆ ಅಣ್ಣ ಆಯ್ತು, ನಾಲ್ಕೇ ತಗೋಣ ಮಲ್ಟಿಪಲ್ MCQ.
ಅಪ್ಡೇಟ್ ಮೇಲೆ ಅಪ್ಡೇಟ್ ಹಾಕ್ಬೇಡ್ರಿ, ಕರೆಕ್ಟಾಗಿ ಹಾಕಿ.
ಅದು ಒಳಗೆ ಹಾಕ್ಬಿಡೋದಾ?
ಏಯ್ ಗಣೇಶ ಸೂಪರ್ ಬಂದು
ಎಲ್ಲ ಒಂದು ಪ್ಯಾಕೆಟ್ ಐತೆ ತಗೊಳ್ರು.
ಅಣ್ಣ, ಅಲ್ಲೇ ಇದ್ದಲ್ಲ ಅಣ್ಣ, ಅದ್ರೊಳಗೇನೆ.
ಅದ್ರಲ್ಲಿರೋ ತಗೊಳ್ರು.
ಅದು ಗೋಪುರಂದ ಅವತ್ತೆಲ್ಲ ಪೂಜೆ ಮಾಡ್ತಾರೆ ಗೋಪುರಂ.
ಹಾಂ, ಎಲ್ಲ
ಅಣ್ಣ ಹೇಳಿದ್ಮೇಲೆ ಮುಂದಕ್ಕೆ ಮಾತಾಡಬಾರ್ದು.
ಅಷ್ಟು ಗೋಪುರಂ ನಾನು ಇಲ್ಲಿ ಯಾವ ಊರಲ್ಲಿ ಹೋಗಿ ಕೇಳಿ ಗೋಪುರಂ ಕರ್ಪೂರ ಗೋಪುರಂ ಕುಂಕುಮನೆ ಬೇಕಂತೆ. ಆ ದೊಡ್ಡ ಹೋಗಿ ಗೋಪುರ
ಗಣೇಶ ಬೇಜಾರ್ ಮಾಡ್ಕೊತಾರಲ್ಲ ಇಲ್ಲ ಅಂದ್ರೆ.
ನಾನು
ಫುಲ್ ಮಾಟ ಮಂತ್ರ ತರ ಹಾಕ್ಬಿಡ್ಲಾ?
ಸುಮ್ಮನೆ ಇರು, ಅಷ್ಟು ಸಾಕು.
ಕೇಳಿದ್ರೆ ಮಕ್ಕಳಿಗೆ ಅಲ್ವಾ 5 ರೂಪಾಯಿ ಅರ್ಶಿನ ಕುಂಕುಮ ಕೊಡು, ನಿನ್ ಕೈ ಸಿಕ್ಕಿ ಕೊಡ್ತಾನೆ.
ಸುಮ್ಮನೆ ಸುತ್ತ
ಗೋಪುರಮೇ ಕೊಡು ಅಂದ್ರೆ ಉಗಿಯಲ್ವಾ ಅವನು?
ದಿಕ್ಕುಗಳು ಹಾಕು, ಎಲ್ಲ ದಿಕ್ಕು.
ದಿಕ್ಕಿ ಅಲ್ವಾ?
ಯಾ ದೇವ್ರಿಗೆ ಗೊತ್ತಾಯ್ತದಲ್ಲ ಗೋಪುರ ಗೋಪುರಂ ಅಂತ.
ಮೂಲೆ ಅದು. ಅರ್ಶಿನ ಹಂಗೆ ಸುರ್ಕೊ ಬಾ.
ಅಷ್ಟೊಂದು ದಿಕ್ಕಲ್ಲಿ ನಾನು ನಾಲ್ಕು ದಿಕ್ಕಿಗೆ ಹಾಕಿದ್ದೀನಿ, ನೀನು ನಾಲ್ಕು ದಿಕ್ಕಿಗೆ ಹಾಕು.
ಗೋಪುರಂ ಕುಂಕುಮ ನಾನು ಇಲ್ಲಿಂದ ಇದ್ದೋಗ್ಬಿಡೆ. ಗೋಪುರಂ ಕುಂಕುಮ
ಗುಡ್ಡಿ ಒಳಗೂ ಹಾಕೋಣ.
ಅದು ಲಾಸ್ಟ್ಗೆ ಹಾಲು ತುಪ್ಪ ಎಲ್ಲ ಹಾಕ್ಬಿಟ್ಟು,
ಒಂದ್ ಸ್ವಲ್ಪ ದೂರ ಹೋದ್ಮೇಲೆ ಫ್ಲಾಶ್ ಆಯ್ತು ನನಗೆ, ಏನಕ್ಕೆ ಗೋಪುರಂ ಹೇಳಿದ್ರು ಅಂತ.
ಹಾ,
ಹಾಲು ತುಪ್ಪ ಹಾಕ್ಬಿಟ್ಟು ಲಾಸ್ಟ್ಗೆ ಅರ್ಶಿನ.
ಹಾಲು ತುಪ್ಪ ಹಾಕ್ತಾರಣ್ಣ.
ಸಾಕು ಬಿಡೋಣ.
ಕಂಬ ನೆಡ್ಬೇಕಂತ. ಏಯ್ ಏಯ್,
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ.
ಯಾರು ಸುಮ್ಮನೆ ಇರೋ.
ಹಾಕ್ಬೇಕಣ್ಣ, ಸ್ಟ್ರಾಂಗ್ ಆಗಿರ್ಲಿ.
ಹಂಗೆ
ಆಂಟಿ ಬ್ಯಾಕ್ಟೀರಿಯಾ, ಆಂಟಿ ಆಂಟ್ಸು, ಇರುವೆ ಪರ್ವೆ ಏನು ಹೋಗಲ್ಲ, ಗೆದ್ಲು ತಿನ್ನಲ್ಲ ಕಂಬನ.
ಟ್ಯಾಲೆಂಟ್ ನಮ್ಮ ಬಾಯ್ಸ್ದು.
ಭಯಂಕರ.
ಗೊತ್ತಾಯ್ತು. ಮತ್ತೆ ಇಲ್ಲೇ ಬಂದು ಆಡಕ್ ಬಂದ್ರೆ ಇನ್ಮೇಲೆ
ನಾನು ಆಟ
ಅಷ್ಟೇ ಇವತ್ತು ಲಾಸ್ಟ್, ಇನ್ ಮುಂದೆ ಆಡಂಗಿಲ್ಲ ಇಲ್ಲಿ.
ಬಂದ್ರು ಬಂದ್ರು ಕಲ್ಲಾಯಿರಿ.
ಇಲ್ಲ ಬೇಗ ಆಯ್ಬೇಕು ಅಂದ್ರು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಒಂದಿಷ್ಟು ಆಗ ಕಲ್ಗೋ ಸೈಡ್ಗೆ ಹೋಗ್ರಿ, ಬೇಕಾದ್ರೆ ಅದಾಟಾಡ್ರಿ.
ಟೈಮ್ ಪಾಸ್ ಮಾಡಕ್ ಆಯ್ತು ಹಾಕ್ರಿ.
ಕರೆಕ್ಟ್. ನಿನ್ ನಂಬರ್ ಏನು ಜರ್ಸಿದು? ಏನ್ ಬೇಕು ಹೇಳು. ಅದಲ್ಲ, ನಾವು ಹೊಸದ್ ಹಾಕ್ತಿದೀವಿ ಹೇಳು.
7.
ಗಣೇಶಂಗ್ ಹೊಲ್ಸಕ್ಕು ಏಳು
ಏಳಾ? ಏಳು. ಮತ್ತೆ ಇರು,
ಯಶವಂತ.
ಏಳು ಈಗಲೇ ಕಿತ್ಲಾಡಕ್ ಬೀಳ್ತೀನಿ.
ಯಶವಂತ್ ಅಂತನಾ?
ನಂಬರ್ ಹಾಕ್ಬಿಟ್ರೆ ಕಿತ್ಲಾಡಕ್ ಬಿದ್ಬಿಡ್ತಾರೆ.
ಆಯ್ ಇವ್ನ್ಗೆ ಹೇಳಪ್ಪ.
ನಂಬರ್ ಹಾಕ್ಸ್ಬಿಟ್ರೆ ದಯವಿಟ್ಟು ಅವ್ರದ್ದು ಬೇಕಾದ್ರೆ ಹಾಕ್ಸ್ಕೊಡ್ರಿ, ಗೊತ್ತಾಯ್ತು ಬಿಡು.
7 ಯಶವಂತ. ಕಲ್ಲಾಯಿಸ್ಬಿಡಪ್ಪ.
ಆಯಿತು.
ಜರ್ಸಿ ಬೇಕಂದ್ರೆ ಕಲ್ಲು.
ಒಂದೇ ಒಂದು ಕಲ್ಲಿರ್ಬಾರ್ದು ಇದ್ರೊಳಗಡೆ.
7.
ಇಲ್ಲಿ ಮಾರ್ಕ್ ಮಾಡ್ಕೊಂಡ್ರೆ ಗೊತ್ತಾ, ಆ ಕಡೆ ಬೇಕಾದ್ರೆ ಇರ್ಲಿ, ಈ
ಹುಡುಗರಿಗೆಲ್ಲ ಕೆಲಸ ಕೊಡ್ತವ್ರೆ.
ಕಲ್ಲು ಆಚೆ ಇರ್ಲಿ, ಒಳಗಡೆ
ಕಡೆ ಇರ್ಲಿ,
ಇಲ್ಲಿರೋ
ಕಲ್ಲು ನಮ್ಗೆ ಏನ್ ಗೊತ್ತಾ,
ಇರ್ಬಾರ್ದು.
ಕಲ್ಲೆಲ್ಲ ಆಯರ್ ಹಾಕಿದ್ರೆ ಜೆಸ್ಸಿ ಅಂತೆ.
ಕಲ್ಲು ಬೇಕು ಪ್ರೂಫ್ಗೆ. ಆ ಸೈಡಲ್ಲ ಆಯ್ತಾ?
ಹ್ಞೂ,
ಇಲ್ಲ ಆ ಕಡೆ ಸೈಡ್ ಇಲ್ಲ ಈ ಕಡೆ ಸೈಡ್, ಎರಡು ಸೈಡ್
ಇಲ್ಲ ಇಲ್ಲ, ಒಂದೇ ಗುಡ್ಡೆ.
ಏಯ್ ಆ ಕಡೆ ಹಾಕದ್ ಬೇಡ.
ಆ ಕಲ್ಲು ಆ ಕಲ್ಲು ಗುಡ್ಡೆ ಬೇಕು ನಮ್ಗೆ. ಎಷ್ಟು ಕಲ್ಲು ಆಯ್ದ್ರ ಅಂತ ನೋಡ್ತೀವಿ, ಅದ್ರ ಮೇಲೆ ನಂಬರ್.
ಲೆಕ್ಕ ಕಾಣ್ಬೇಕು ಒಂದೊಂದು ಕಲ್ಲು. ಹ್ಞೂ,
700 ಕಲ್ಲಿದ್ರೆ
ತೂಕ ಹಾಕ್ಬಿಡು, 1 ಕೆಜಿಗೆ 1 ರೂಪಾಯಿ ಕೊಡ್ತೀವಿ.
ಬೇಡ ಬೇಡ, ಇಲ್ಲಿ
ರಾಮರು ಬಿದ್ದ ದ್ರೋಣ ಕೇಳೋನಿಲ್ಲ ಅಲ್ಲಿ.
7 ಹಾಕ್ಸ್ತಾ ಇಲ್ವಾ? ನಂದು 7.
7
ನನ್ ಬೇಡ ಅಂದ್ಬಿಟ್ಟು ನಿಂಗೆ ಹಾಕ್ಸ್ತೀನಿ ಬಿಡಪ್ಪ. ಆಯ್ತು, ಯಶವಂತ್ ಅಲ್ವಾ? ಓಕೆ.
ಅವ್ರವ್ರ ಫೋನ್ ನಂಬರ್ ಹಾಕ್ಸ್ಕೊಟ್ಬಿಡ್ರಿ ಹಿಂಗೆ ಕಳ್ಕೊಂಡು.
ಅದು ಯೂಟ್ಯೂಬ್ದು
ನಾವು ಬೇಗ ಕಂಬ ಇತ್ಕೊಂಬರ ಇಟ್ಕೊಳೋಣ.
2 3 4 5 6 6 ಬರ್ತವೆ ಈಗ.
ಯಾಕೋ
ಏಳನೇದು ಇಲ್ಲ ಇದು ನೋಡು, ಡುಂಕೋ ಬಾಕ್ಸು. ಆಮೇಲೆ ಒರಿಜಿನಲ್ಲೇ ಬರ್ತಾ ಇಲ್ಲ ನೋಡು, ಒರಿಜಿನಲ್ ಇಲ್ವೇ ಇಲ್ಲ.
ಅಣ್ಣ, ಒರಿಜಿನಲ್ ಹೆಸರೇ ಬೇರೆ ಅದೇ.
ಅಂಥವ್ ಎಷ್ಟವ ಇನ್ನ.
ಆಯ್ತಾ?
ಹಾಂ
ಏಳು ಇಲ್ಲೇ ಅವೆ, ಒರಿಜಿನಲ್ ಇಲ್ಲ.
ಏ ಅವನು ಬೇಜಾನ್ ಹಾಕೊಂಡವೆ ಯಾವು.
ಅಣ್ಣ, ಇರ್ಬೇಕು ಹಚ್ತಾವ್ ಕಣಣ್ಣ ಇಲ್ಲಿ.
ಅಲ್ಲೇ.
ನೀನ್ ಬೇಜಾನ್ ಬಿಟ್ಟು ಮಾಡ್ಬೇಕು.
ಅಯ್ಯೋ ಮಾಡಲೇಬೇಕು, 2 ದಿವಸ ಬೇಕು.
ಸುಮ್ಮನೆ ಸೂಟ್ ಹಾಕಿರೋದು ಗೊತ್ತಾಗಲ್ಲ.
ಸುಮ್ಮನೆ
ಮಾಡ್ತಾರದೆಲ್ಲ ಕರೆಕ್ಟಾಗಿ ರೆಕಾರ್ಡ್ ಮಾಡಿದ್ರೆ ಎಲ್ಲ ಪೀಪಲ್ ಹೋಗ್ಬೇಕು.
ನಾವು ಊರವರೆಲ್ಲ
ಇಲ್ಲಪ್ಪ, ನಾನು ಒಂದೇ, ನಂದು ಯಾವುದೂ ಇಲ್ಲ, ನಂದು ಹೆಂಗಿರುತ್ತೋ ಹಂಗೆ ಹಾಕ್ಬೋದು.
ನೀವು ಒಳ್ಳೆ ಹುಡುಗರು.
ನಮ್ಮ ಬಾಸ್ ಎಂಟ್ರಿ ಸಂದ್ ಹೇಳಿದ್ದೀನಲ್ಲಪ್ಪ, ಅದೇ ಬರ್ಬೇಕು. 1 ಲಕ್ಷ ರೂಪಾಯಿ ಟಿವಿ ಅಂತ ಎಂಟ್ರಿ.
1 ಲಕ್ಷ ರೂಪಾಯಿ
ಯಾರು?
ನಾನು
ಹಾ ಲೇ ಚುಚ್ಚು ಮೂಲೆಗೆ.
ಅಯ್ಯೋ ಅಪ್ಪ,
ಒಂದು ಎರಡು
ಎರಡು
ಓಕೆ, 5,000 ಶಾಕ್ ಅವರು ಯಾರು ಈ ಥರ ಮಾಡಿರ್ಲಿಲ್ಲ. ನೀವೇ ಗುರು ಅಂತ ತೀರ್ಥ ಕೊಡೋಣ.
ಬೇಕೆಂದ್ರು
ಬೇಡ ಬಿಡು.
ಹೇಳ್ಬೇಕಂದ್ರೆ ಫಸ್ಟ್ ಬ್ಯಾನರ್ ಹಾಕ್ಸ್ಬೇಕು.
ನೋಡ್ರ
ಬ್ಯಾನರೇ ಹಾಕ್ಸಿಲ್ಲ ನಾವು.
ನೋಡಿ, ನಮ್ಮೂರಲ್ಲಿ ತೇರ್ತಾ ಇಲ್ಲ, ಹೆಂಗ್ ಕೊಡ್ತಾರೆ.
ಹಾಕ್ಸಣ ದೊಡ್ಡದೊಂದು 60 by 40.
ಈ ಸತಿ ಏನ್ ಆತರ ಬೇಡ, ಆ ಥರನೇ ದೊಡ್ಡದಾಗೆ ಹಾಕ್ಸೋಣ ಅಲ್ಲೆಲ್ಲನ.
ಆ ಥರ ಬಿಡೋದ್ ಗಿಡೋದ್ ಬೇಡ, ಫ್ರೇಮ್ ಇರೋದನ್ನೇ ಕಟ್ಟೋಣ. ಅದೆಲ್ಲ ಸುಮ್ಮನೆ ಅಧ್ವಾನ ಬಾರ್ಬಾರ್ದು ಹೋಯ್ತದೆ.
ಮಾಡ್ಕೊಂತಾರೆ ನೀನು ಮನೆ ತಗೊಂಡು.
ಇಲ್ಲಾಂದ್ರೆ ಹುಡುಗರ್ದೇ ಇದಾಯ್ತ ಗೊತ್ತಾ?
ಏ ಸುಮ್ಮನೆ ಯಾವ್ದೋ ಒಂದು ಟೆಂಪ್ರವರಿ ಗಣೇಶ ಬುದ್ಧಿ ಹಿಂದೆ ದಾರಿ ಕೊರ್ಗ ಹಾಕ್ಸಕ್ ಒಂದು ಹಾಕ್ಸ್ಬಿಟ್ಬಿಡೋದು.
ಫಸ್ಟ್ ಯಾವ್ದೋ ರೀಲ್ಸ್
ಗಣೇಶ ಬುದ್ಧಿ ಹಿಂದೆ
ಏ ಉಪಾಧ್ಯಕ್ಷರು ಬಂದರು.
ಮಾಡಿದ್ವಲ್ಲ,
ಬಂದ್ರ ಈಗ
ಹ್ಞೂ ಬಂದರು ಬಂದರು, ಕರೆಕ್ಟ್ ಟೈಮಿಗೆ.
ಕರೆಕ್ಟ್ ಟೈಮ್ ಬರ್ತಾರೆ ನೋಡ್ರಿ ಅವರೆಲ್ಲ ಹಂಗೆ.
ಅವ್ರಿಗೆ ಅವಾಗ್ಲಿಂದ ಫೋನ್ ಮಾಡಿದ್ರು, ನಾನು ಬರ್ತೀನಿ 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 ಅಂತಾನೆ ಅವ್ರೆ.
ಹೈಯರ್ ಲೆವೆಲ್ ಅಥಾರಿಟೀಸ್ಗಳು ಹಂಗೇನೆ, ಬೇಗ ಬಂದು ಟೈಮ್ ವೇಸ್ಟ್ ಮಾಡಲ್ಲ.
ನಮ್ಮ ಸಂಘದ ಉಪಾಧ್ಯಕ್ಷರು ಇವರು.
ಯಾರು? ಲೋಕಣ್ಣ.
ಎಲ್ಲ ಕೈ ಮುಕ್ಕೊಂಬಿಡಿ ಹಂಗೆ.
ಇದಕ್ಕೆ ಅಲ್ಲಾಡ್ಸ್ ಅಲ್ಲಾಡ್ಸ್
ಅಯ್ಯೋ ಎಲ್ಲ ಬೇಡ,
ಕೈ ಮುಕ್ಕಳಿ ಅಂತ ವಿಡಿಯೋಗೋಸ್ಕರ ಹೇಳ್ತಾವನ. ನಾನ್ ಟ್ರಿಪ್ಪಿಂದ ಎತ್ಕೊಂಡ್ ಫ್ರೆಂಡ್ಸ್ ಹೊಡೆದ್ರು, ನಾನು ಎತ್ಕೊಂಡ್ ಬಂದ್ಬಿಟ್ಟಿದ್ದೆ.
ಏ ಸುಮ್ಮನಿರ್ರಿ.
ಅಬ್ಬಬ್ಬ
ಸೌತೆಕಾನ ಐತೆ ಅಂತಾರೆ ಅವ್ರು. ಅವಣ್ಣಂಗೂ ಗೊತ್ತದು.
ಅವತ್ತು ನಾವೇ ನೋಡಿ ಏನ್ ಮಾಡ್ಬೇಕು?
ಬೆಳಗ್ರು.
ಅಯ್ಯ ಮಂಗಳಾರತಿ ತಂದ್ರೆ ಸಾಕು,
ಏಯ್ ಮಾಡ ಸುಮ್ನೆ.
ಟೈಮ್ ಆಗಲ್ಲ.
ನಮಗೂ ಮಂಗಳಾರತಿ ಕೊಡಿ.
ಅವ್ರಿಗೂ
ಹ್ಞೂ
ಹೇಳ.
ಅದೇ ಉಪಾಧ್ಯಕ್ಷರು.
ಯಾಕೋ ದಿವಸ ಎಲ್ಲ ಮಾತಾಡ್ತಿದ್ದವ್ರು ಯಾಕೋ ಮಾತಾಡ್ತಾನೆ ಇಲ್ಲ.
ಯಾರು?
ಆ ಕಂಬಕ್ಕೆ ಇನ್ನೊಂದ್ಸತಿ ಅರ್ಶಿನ ಮೆತ್ಬಿಟ್ಟು ಎತ್ಕೊಬನ್ನಿ.
ಇನ್ನೊಂದ್ಸರಿ ಬೇರೆ ಮತ್ತೆ ಟೈಮ್ ಆಗ ನಿಲ್ಸ್ರಿ.
ಇವರು ಅಯ್ಯೋ ಐನೂರು ಸಿಕ್ಕಾಪಟ್ಟೆ ಲೇಟು ಅಣ್ಣ. ಹಾಕಾಯ್ತು ಕಣಣ್ಣ ಒಂದ್ ರೌಂಡು.
ನೀರ್ ಹಾಕೊಂಡು ಅರ್ಶಿನ.
ಏ, ನೀರು ಹಾಕೊಂಡೆ ಅರ್ಶಿನ ಮೆತ್ತಿದ್ದು.
ಇರು, ಇನ್ನೂ ಒಂದ್ಸತಿ ಮೆತ್ತಬೇಕು ಅದನ್ನ.
ಇವ್ರು ಹಾಕಿದ್ರೆ ಸಮಾಧಾನ ಅದು.
ಆಯಿಲ್ ಪೇಂಟ್ ಹೊಡೆದ್ಬಿಡೋಣ ಬಿಡು.
ಹ್ಞೂ.
ಅದ್ರ ಮೇಲೆ ಉಜ್ಜೋಣ.
ಉಜ್ಕೊಂಬ ಆ ಕಡೆಯಿಂದ.
ನೀರು ಹಾಕೋತಿ.
ಹಾಕ್ಲೆ ಆಗ್ಲೇ ನಾವು ಹಾಕಿದ್ದು ವೇಸ್ಟ್ ಆಗೋಯ್ತು. ಇವ್ರು ಹಾಕ್ಲೆ, ಇವರೇ ಹಾಕ್ಬೇಕಂತ ಅಧ್ಯಕ್ಷ.
ಏನೇ ಇದ್ರು ಅಧ್ಯಕ್ಷರು ಉಪಾಧ್ಯಕ್ಷರು ಹಾಕ್ಬೇಕಲ್ಲ.
ಹಾಕ್ಲೇಬೇಕು.
ಹಾ, ಆದ್ರೂ ಚರಣರು ಚೆನ್ನಾಗಿ ಬೆಳೀತಾರೆ.
ಏಯ್, ಅಭ್ಯಾಸ ಅದು.
ತಂದು ಉಣ್ಬಿಡೋದಾ?
ನಾಲ್ಕೈದು ಸತಿ ಹಾಕಿದ್ದೆ ಹಾಕಿ.
ಆ ಕಡೆ ಬಗ್ಸ್ರಿ.
ನಾವು ಯಾವಾಗ್ಲೂ ಡಿಂಪು ಹಿಂದೆನೇ ಇರ್ತೀವಿ.
ಹಂಗೆ ನಿಲ್ಸ್ಕೊಳ್ಳೋ, ಹಂಗೆ ನಿಲ್ಸ್ಕೊಳ್ಳೋ, ಹಂಗೆ ನಿಲ್ಸ್ಕೊಳ್ಳೋ ಒಂದ್ ನಿಮಿಷ. ಅದ್ರೊಳಗಡೆ ಕಲ್ಲ, ಅಲ್ಲಿ ಮೇಲ್ಗಡೆ ನಿಲ್ಸ್ಕೊಳ್ರು.
ಹಿಂಗ್ ತಿರ್ಗಿಸ್ಬಿಟ್ರೆ ನಿನ್ನೆ ವ್ಯೂ.
ಜನ ಸರಿ ಇಲ್ಲ. ಮಾಸ್ಕು ಎಲ್ಲ ಹಾಕೊಂಡ್ ರೆಡಿ ಮಾಡ್ಕೊಂಡ್ ಬರ್ತೀನಿ ಇರಪ್ಪ.
ಏ, ಹೀರೋ ಇದ್ದಂಗೆ ಅವ್ರೆ ಅಂತ ಹಾಕು. ನಿನ್ನೆ ಹಿಂಗ್ ತಿರ್ಗಿಸ್ ಹೇಳ್ತೀನಿ.
ಏನ್ ಬೇಡ, ಈ ವ್ಲಾಗಲ್ಲಿ ಬೇಡ, ನನ್ ಹೇಳ್ತೀನಿ ಇರವ
ಲಾಕ್ ಬಂದ್ಬಿಡುತ್ತೆ. ದೂರದಿಂದ ನೋಡಿದ್ರೆ ಮುಲ್ಲಡಿ ತರ ಕಾಣಿಸ್ತಿದೆ ಕಟಿಂಗ್ ಅಂತ ಹಾಕು.
ಯಾವ ಮಾರಮ್ಮನ ಏನೋ ಮಾಡ್ತಾ ಇದೀರ.
ಬರ್ರ.
ಅಲ್ಲಿಂದ ನೋಡ್ತಾ ಇದೀನಿ.
ಎಲ್ಲಾರು ಹಿಡ್ಕೊ ಬರ್ರ ಇಲ್ಲಿ.
ಏನು ಗುಂಡರ್ಸ್ಕೊಂಡ್ಬಿಟ್ಟು.
ಏಕಣ?
ಹಾಲ್ ತುಪ್ಪ ಹಿಡ್ಕೊ ಬರ್ರೋ. ಈ ಕೌಶಿ,
ಹಾಲು ತುಪ್ಪ ಅಂತ ತೊಳ್ರಪ್ಪ.
ಏ, ಹಿಡ್ಕೊಳೋದೇನೋ ಸರಿ, ಇವನ್ ವಿಡಿಯೋ ಮಾಡ್ಬೇಡ ಅಂತ ಹೇಳು.
ಅದನ್ನ ಹಿಡ್ಕೊ ಒಂದ್ ಕೈಯಲ್ಲಿ, ನೀನ್ ಬಾರ ಈ ಕಡೆ. ಬಿಡ್ ಬಾರ ಇಲ್ಲಿ, ಹಿಡ್ಕೊಳ್ರ.
ಅಯ್ಯೇ, ಮಕ್ಕಗಳು ಹೆಂಗೆ ಕಾಣಲ್ಲ ಮಾಡೋಣ, ಕೈ ಅಷ್ಟೇ ಅಧ್ಯಕ್ಷದೊಂದು.
ಇಬ್ರು ಹಿಡ್ಕೊಳ್ಳೋ, ಆಯ್ತು, ಏನೋ ಒಂದು ಅದು ಸೊಟ್ ಸೊಟ್ಟಗೆ ಆಗ್ತಾ ಇದೀರಾ.
ಏ,
ಕಾಂಟ್ರಿಬ್ಯೂಷನ್ ಅಷ್ಟೇ ಅದು.
ಕಾಂಡ ಒಂದು ಆ ಎರಡು ಕುಲಿದ್ ಬಿಡು.
ಎರಡು ಮೂರು.
ಫಿನಿಶ್ ಮಾಡ್ಬಿಡ್ರಿ.
ಹಾಂ, ಜೈ ಆಂಜನೇಯ, ಜೈ ಗಣೇಶ ಎಲ್ರೂ.
ಈ ಗಿಡಪ್ಪ ಗಣೇಶ ನೆನ್ಸ್ಕೊಂಡು ಒಂದೇ ಸತಿ ಎಲ್ಲಾರು ಹಿಡ್ಕೊಂಡು ಇಡ್ಬರ್ರ ಇಲ್ಲಿ.
ಇಡೋಣ, ನೀನ್ ಇಟ್ರೆ ಎಲ್ಲರೂ ಇಟ್ಟಂಗೆ.
ಹಿಡ್ಕೊಳ್ರ.
ಇದು ತಪ್ಪಾಯ್ತದ ಅದು.
ಕಟ್ತೀವಿ ಕಟ್ತೀವಿ, ಸುತ್ತುತ್ತೀವಿ ಸುತ್ತುತ್ತೀವಿ, ಇರಿ.
ಬೆಳಗ್ಗೆ ಇವಾಗ ಟೈಮ್ ಇಲ್ಲ.
ಹಣ ಮಣ್ಣ.
ಅಲ್ಲೇ ಅದಲ್ಲ ನೀನೆ ಹಾಕಣೋ.
ಹಾಕೋಣ ಒಂದ್ ಮೂರು ಗಡಿ ನಾವು.
ನೀನೇ ಹಾಕಣ ಮೂರ್ ಸತಿ.
ಅದೇನ್ ಮೂರ್ ಇಡಿ ಗಿರಿಡಿ ಅನ್ಕೊಂಡ್ ನೀವು.
ಏನೊಂದು ಹಾಕಣ.
ಹಾ, ಹಾಕಣ ಅದಕ್ಕೆ ಆಮೇಲೆ.
ಸೆಂದ್ಗೆಗಿಂತ ತಂದು ಗುದ್ದಿ ಅಣ್ಣ, ಅಲ್ಲಿ ಆರೆಕೋಲು.
ಬಿಡು ಬಿಡು, ಸಾಕು ಸಾಕು.
ಏನ್ ಮೇಲೆತ್ಬೇಕು? ಅವಣನೇ ಎತ್ತದಂತೆ.
ಒಂಚೂರು ಇಳ್ಸ್ಕೊಬಿಡು ಬರ್ರಿ, ಆಯ್ತು.
ನಮ್ಮ ಕಡೆ ಚಪ್ರ ಪೂಜೆ ಮಾಡಿದ್ರೆ ಹಿಂಗೆ ಮಾಡ್ತಾರೆ ನೋಡಿ.
ಏನ್ ಬೇಕು ಎಲ್ಲ ಕಟ್ಬಿಡ.
ಎಲ್ಲ 3 ದಿವಸದ ಹಿಂದೆನೇ ರೆಡಿ ಮಾಡ್ಕೊಂಡು ಇಕ್ಕೊಂಡವ್ರೆ.
ಈಗ ಹಾಕ್ತಾರ ಅವ್ರು ಬಂದ್ ಕಟ್ತಾ ಕೂರ್ತಾರೆ.
ಮಮ ಜೀವನ ಹೇತು.
ಗೊತ್ತಿಲ್ಲ.
ಚರಣ ರೋಡ್ ಏನೈತೆ?
ಸೀಕ್ರೆಟ್.
ನವಧಾನ್ಯ.
1 ಗ್ರಾಮ್ ಗೋಲ್ಡು, 5 ಗ್ರಾಮ್ ಬೆಳ್ಳಿ.
ಸುಮ್ಮನಿರೋಣ ಆಮೇಲೆ.
ನವಧಾನ್ಯ ಅಂದ್ರೆ 1 ಗ್ರಾಮ್ ಗೋಲ್ಡ್ ಅಲ್ಲ, ಗೋಲ್ಡ್ ಎಲ್ಲ ಬರಲ್ಲ.
ವ್ಯೂವರ್ಸ್ ಎಲ್ಲ ಬಂದು ಕಿತ್ಕೊಂಡು ಹೋಗಿ ಬರ್ತಾರೆ.
<laughs>
ಅದ್ ಮಣ್ಣು ಕೊಟ್ಕೊಳ್ಳಿ ಅಣ್ಣ ಹಂಗೆ ಅದಕ್ಕೆ.
ನೀನೇ ಹಾಕಿದ್ಯಾ?
ಅವ್ವ ಕಟ್ ಮಾಡ್ಕೊಶಿ.
ಸುತ್ತಣ.
ಓ ಇವ್ನು
ಅರ್ಶಿನ ಏನೂ ಆಗಲ್ಲ, ಆಂಟಿ ಬ್ಯಾಕ್ಟೀರಿಯಾ.
ಬರೀ ದರ್ಶನ ಅಳವಲ್ಲ ಅದು.
ಬ್ಯಾಕ್ಟೀರಿಯಾ.
ಎರಡು ಒಂದೇ ಕಣ, ಬ್ಯಾಕ್ಟೀರಿಯಾ ಆಗ.
Commerce cum science.
ಬಿಡಿ.
ಜೈಕಾರ ಕುಗ್ರು.
ಚರಣನಿಗೆ.
ಜೈ.
ಚರಣನಿಗೆ.
ಅದ್ರದ್ದು ಬೇಡ ಬಿಡು.
ಹಾ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಶ್ರೀ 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 ವಿದ್ಯಾಗಣಪತಿಗೆ ಗಣೇಶನಿಗೆ ವಿಘ್ನ ನಿವಾರಕನಿಗೆ ವಿಘ್ನೇಶ್ವರನಿಗೆ.
ಜೈ! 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 ಜೈ. ಅಧ್ಯಕ್ಷರು ಕಷ್ಟಪಟ್ಟು ಪೂಜೆ ಮಾಡೋರು ಒನ್ ಅವರು.
ಅಯ್ಯೋ ಮಾಡ್ರ.
ಕೊಡ್ರಿ ಬೇಗ.
ಅಣ್ಣ ಪ್ರಸಾದ ಪ್ರಸಾದ ಕೊಡ್ತಾವ್ರೆ, ತಾಳ್ರಿ ಯಾಕ್ರಿ? ಹಾ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಕೊಡ್ತೀವಿ.
ಕೊಡೋದ್ರಿ ಕೊಡೋಣ.
ತಗೊಳ್ರ ಅವರು. ಏ ತಗೊಳ್ರ ನೀವು, ಕೊಡ್ತೀವಿ.
ಪ್ರಸಾದ ಸಿಕ್ತು.
ಕ್ಯಾಶ್ ಐತೇನ್ರ?
ಫೋನ್ ಪೇ.
ಕ್ಯಾಶ್.
ಒಂದೇ ಕಡೆಗೆ ಬರುತ್ತಾ? ಚರಣ ಆ ಕಡೆಗೆ ತಾನೆ, ಈ ಕಡೆ ಬಗ್ಸಂಗಿಲ್ಲ.
ಯಾವ ಕಡೆಗೆ?
ದೇವಮಲೆ ಕಡೆಗೆ.
ದೇವಮೂಲೆ ಕಡೆಗೆ ಬಗ್ಸಂಗಿಲ್ಲ, ಮುಂದೆ ಕಡೆಗೆ ಫ್ರಂಟ್ ಬರಂಗ್ ಮಾಡ್ಬಿಡಿ ಅಷ್ಟೇ ನೀವು.
ಹಾ.
ನೀವು ಹಂಗ್ ಮಾಡಬೇಡಿ.
ಹೆಂಗ್ ಮಾಡುನು? ಏನ್ ಮಾಡುನ್ ಹೇಳ್ರಿ. ಹೆಂಗ ಗಣಪತಿ ದೊಡ್ಡ ತರ್ಸುನ, ಡಿಜೆ ದೊಡ್ಡ ತರ್ಸುನ ಅದ ಹೇಳ್ರಿ. ಡಿಜೆ ಬೇಕ್ರಿಪ್ಪ, ಡಿಜೆ ಡಿಜೆ.
ಮುಗೀತು, ಇನ್ನವ್ರ ಕೆಲಸ ಶುರು ಮಾಡ್ಕೊಂತಾರೆ. ನಾವು ನೋಡೋಣ ಬನ್ನಿ ಕುತ್ಕೊಂಡು.